ವೈ ಹೊಸಕೋಟೆ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಸಭೆಯಲ್ಲಿ ಗೌರವಾನ್ವಿತ ಸಂಘದ ಅಧ್ಯಕ್ಷರು ಇ ಅಶ್ವಥ್ ರೆಡ್ಡಿ, ಡೈರಿ ಅಭಿವೃದ್ಧಿಯ ಎಲ್ಲ ಜನಸಾಮಾನ್ಯರು, ನನ್ನ ಅಧಿಕಾರ ಅವಧಿಯಲ್ಲಿ ಎಲ್ಲ ಸೌಲಭ್ಯಗಳ ಮೊದಲ ಆದ್ಯತೆ ಹಾಗೂ ಗೌರವಾನ್ವಿತ ನಿರ್ದೇಶಕರು ಕೆಕೆ ಮಂಜುನಾಥ್ ರೆಡ್ಡಿ ಹಾಗೂ ಉಪ ವ್ಯವಸ್ಥಾಪಕರು ಕೆಎನ್ ಮುನಿರಾಜ್, ವಿಸ್ತರಣಾಧಿಕಾರಿಗಳು ಪಿಕೆ ನರಸಿಂಹರಾಜು, ಗೌರವಾನ್ವಿತ ಕಾರ್ಯಕಾರಿ ಮಂಡಳಿ ಎಲ್ಲ ಸದಸ್ಯರು, ಊರಿನ ಗಣ್ಯರು, ಜನಸಾಮಾನ್ಯರು, ಷೇರುದಾರರು ಹಾಗೂ ಸಂಘದ ಸಿಬ್ಬಂದಿ ವರ್ಗ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಎಚ್ ವಿ ಸುಬ್ಬಾರೆಡ್ಡಿ, ಹಾಲು ಪರೀಕ್ಷಕರು ಜಿ ಶ್ರೀನಿವಾಸಯ್ಯ, ಸಹಾಯಕ ಆರ್ ಆಂಜಪ್ಪ ಮತ್ತು ನಾರಾಯಣಸ್ವಾಮಿ. ಈ ದಿನ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ನಿರ್ದೇಶಕರು, ಅಧಿಕಾರಿಗಳು, ಸಂಘದ ಅಧ್ಯಕ್ಷರು ಅಭಿವೃದ್ಧಿ ಸೌಲಭ್ಯಗಳ ಸಲಹೆ ಸೂಚನೆಗಳು ತಿಳಿಸಿದರು. ಈ ಸಭೆಗೆ ಬಂದಿರುವ ಎಲ್ಲರಿಗೂ ಆಡಳಿತ ಮಂಡಳಿಯ ಗೌರವಾನ್ವಿತ ಅಧ್ಯಕ್ಷರು ಅಶ್ವಥ್ ರೆಡ್ಡಿ ಹೃತ್ಪೂರ್ವಕ ಕೃತಜ್ಞತೆಗಳು.
ಒಂದು ಲಕ್ಷ ಐವತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತೊಂದು ಐವತ್ಮೂರು ಪೈಸೆ. ಅದನ್ನು ಸಹಕಾರಿ ಬೈಲಾ ಪ್ರಕಾರ ಹತ್ತು ನಿಧಿಗಳಾಗಿ ವಿಂಗಡಿಸ್ತೀವಿ. ಅದನ್ನು ಏನಂದ್ರೆ, ಮೊದಲನೇದಾಗಿ ಆಪತ್ತು ನಿಧಿ ಮೂವತ್ತೆಂಟು ಸಾವಿರದ ಐನೂರ ತೊಂಬತ್ತು ಮೂವತ್ತೆಂಟು ಪೈಸೆ. ಅಂದ್ರೆ ಅಕಸ್ಮಾತ್ ಸಂಘದ ಏನಾದ್ರು ಆಪತ್ತು ಬಂದಾಗ ಇರಲಿ ಅಂತ. ಆಮೇಲೆ ಸಹಕಾರ ಶಿಕ್ಷಣ ನಿಧಿ ಎರಡು ಸಾವಿರದ ಮುನ್ನೂರ ಹದಿನೈದು ನಲವತ್ತೆರಡು ಪೈಸೆ ಸಹಕಾರಿ ಇಲಾಖೆ ಕೊಡ್ತೀವಿ ಕೋಆಪರೇಟಿವ್ ಯೂನಿಯನ್ಗೆ. ಆಮೇಲೆ ಕಟ್ಟಡ ನಿಧಿ ಸುಣ್ಣ ಬಣ್ಣ ಬಳಿಯೋದು ಅಂತ ಹನ್ನೊಂದು ಸಾವಿರದ ಮುನ್ನೂರ ನಲವತ್ತೈದು ಐವತ್ತೇಳು ಪೈಸೆನ ಈ ಸಂಘದಲ್ಲಿ ಅಕೌಂಟಲ್ಲೇ ಉಳಿದಿರ್ತದೆ ಈ ಕಾಸು. ಮತ್ತೆ ಶೇರ್ ಡಿವಿಡೆಂಟ್, ಯಾರು ಶೇರ್ ಕಟ್ಟಿರ್ತೀರೋ ಅವರಿಗೆ ಒಂದು ರೂಪಾಯಿ ಇಪ್ಪತ್ತು ಪೈಸೆ ಥರ ಎರಡು ಸಾವಿರದ ಐನೂರ ಅರವತ್ತಾರು ಎಂಬತ್ತು ಪೈಸೆ ಅದು ರೈತರಿಗೆ ಹೋಗ್ತದೆ. ಆಮೇಲೆ ಸದಸ್ಯರ ಬೋನಸ್ಸು ಅರವತ್ನಾಲ್ಕು ಸಾವಿರದ ಏಳ್ನೂರ ಮೂರು ಹದಿನೆಂಟು ಪೈಸೆ ಹೋಗ್ತದೆ. ಆಮೇಲೆ ಅದೇ ರೀತಿ ಇಲ್ಲಿ ಕೆಲಸ ಮಾಡಿರೋ ಸಿಬ್ಬಂದಿಗೂ ಬೋನಸ್ ಹೋಗ್ತದೆ, ಒಂಬತ್ತು ಸಾವಿರದ ಒಂಬೈನೂರ ಐವತ್ನಾಲ್ಕು ಮೂವತ್ನಾಲ್ಕು ಪೈಸೆ. ಆಮೇಲೆ ದಾನ ಧರ್ಮದ ಯಾರಿಗಾದ್ರೂ ಕೊಡ್ಬೇಕಾದ್ರೆ ಒಂಬತ್ತು ಸಾವಿರದ ಒಂಬೈನೂರ ಐವತ್ನಾಲ್ಕು ಮೂವತ್ತು, ಅಂದ್ರೆ ಯಾರಿಗಾನ ಅಂದ್ರೆ ದೇವಸ್ಥಾನನ, ಸ್ಕೂಲು, ನಿಮ್ಮೂರಿನ ಒಂದು ವ್ಯಾಪ್ತಿಗೊಳಪಟ್ಟು. ಅದೇ ರೀತಿ ರಾಸು ಅಭಿವೃದ್ಧಿ ನಿಧಿ, ಹಸುಗಳಿಗೆ ರಾಸುಗಳಿಗೆ ಏನಾದ್ರು ಲಸಿಕೆ ಇಲ್ಲ ಮೆಡಿಸಿನ್ಸ್ ಅದು ಇದು ಕೊಡಿಸ್ಬೇಕಂದ್ರೆ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೇಳು ಹದಿನೇಳು ಪೈಸಾ. ಸದಸ್ಯರ ಅಥವಾ ಸಿಬ್ಬಂದಿ ವಿಮಾ ನಿಧಿ, ಅಂದ್ರೆ ಯಾರಾದ್ರೂ ವಿಮೆ ಅಂದ್ರೆ ಎಲ್ ಐ ಸಿಗೆ ಮಾಡಿಸ್ಬೇಕಂದ್ರೆ ಸಿಬ್ಬಂದಿ ಸದಸ್ಯರು ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೇಳು ಹದಿನೇಳು. ಮತ್ತೆ ಸಹಕಾರಿ ಅಭಿವೃದ್ಧಿ ನಿಧಿ ಅಂತ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೇಳು ಹದಿನೇಳು. ಇದರಲ್ಲಿ ಹೋಗೋದು ಡೈರೆಕ್ಟ್ ಹೋಗೋದು ಶೇರ್ ಡಿವಿಡೆಂಡ್. ಸಿಬ್ಬಂದಿಯವರ ವೇತನ ಮೂರು ಲಕ್ಷ ನಲವತ್ತೆಂಟು ಸಾವಿರದ ಆರುನೂರ ಇಪ್ಪತ್ತೊಂದು ರೂಪಾಯಿ ಹೋಗಿದೆ. ಅದೇ ರೀತಿ ಸ್ಟೇಷನರಿ ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ, A M C U service ನಾಲ್ಕು ಸಾವಿರದ ಇನ್ನೂರು, ಲಸಿಕೆ ಬಾಬತ್ತು ಏಳು ಸಾವಿರದ ಆರುನೂರ ಮೂವತ್ತು, ಪ್ರಯಾಣದ ಭತ್ಯೆ ಹದಿನೈದು ಸಾವಿರದ ಆರುನೂರು, ಬ್ಯಾಂಕ್ ವೆಚ್ಚ ಇನ್ನೂರ ತೊಂಬತ್ತೈದು, ಆಡಿಟ್ ಟೈಪಿಂಗ್ ಒಂಬತ್ತು ಸಾವಿರ, ಇತರೆ ವೆಚ್ಚ ಹನ್ನೊಂದು ಸಾವಿರದ ನಾನ್ನೂರ ಇಪ್ಪತ್ತೈದು, ರಿಪೇರಿ ವೆಚ್ಚ ಸಾವಿರದ ಎಂಟುನೂರ ಐವತ್ತು, ಕಂದಾಯ ನಾಲ್ಕು ಸಾವಿರದ ಇನ್ನೂರ ಎಂಬತ್ತೊಂಬತ್ತು, ಬಾಡಿಗೆ ಇನ್ನೂರ ಐವತ್ತು, ಇಂದಿನ ಒಂದು ಸಾಮಾನ್ಯ ಸಭೆ ವೆಚ್ಚ ಹದಿಮೂರು ಸಾವಿರದ ಒಂಬೈನೂರ ಐವತ್ತು, ದಸರಾ ಪೂಜೆ ಎರಡು ಸಾವಿರದ ಏಳ್ನೂರು, ಎ ಎ ಬಾಬತ್ ಮೂರು ಸಾವಿರದ ಆರುನೂರು, ಡಿ ಸಿ ಎಸ್ ಪುಸ್ತಕಗಳು ಎರಡು ಸಾವಿರದ ನಾನ್ನೂರ ಮೂವತ್ತೆಂಟು, ಮತ್ತು ಹ್ಯಾಂಡ್ ಗ್ಲೌಸ್ ಐನೂರ ಐವತ್ತೇಳು ಐವತ್ತೈದು ಪೈಸಾ, ಪಿ ಎಫ್ ಮೂವತ್ತೇಳು ಸಾವಿರದ ನಾನ್ನೂರ ತೊಂಬತ್ತೆರಡು, ಬಿ ಎಂ ಸಿ ನಿರ್ವಹಣಾ ವೆಚ್ಚ ಮೂವತ್ತೆರಡು ಸಾವಿರದ ಆರುನೂರ ಐವತ್ತೇಳು, ಪ್ರಥಮ ಚಿಕಿತ್ಸೆ ಮುನ್ನೂರ ತೊಂಬತ್ನಾಲ್ಕು ಎಂಬತ್ತು ಪೈಸೆ. ಈ ರೀತಿಯಾಗಿ ಐದು ಲಕ್ಷ ಎಂಟು ಸಾವಿರದ ಒಂಬೈ ಒಂಬೈನೂರ ಒಂಬತ್ತು ಐವತ್ತು ಪೈಸೆ ಖರ್ಚಾಗಿ ಮುನ್ನೂರ ಅರವತ್ತೊಂದು ಐವತ್ಮೂರು ಪೈಸೆ ಉಳ್ಕೊಂಡಿದೆ. ಇದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ. ಅದೇ ರೀತಿ ಈ ಒಂದು ವಾರ್ಷಿಕ ಮಹಾಸಭೆಯಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಂದಾಜು ಬಜೆಟ್ ಮಂಜೂರು ಪಡಿಬೇಕಾಗ್ತದೆ, ಅನುಮೋದನೆ ಅನುಮೋದನೆ ಪಡಿಬೇಕು. ನೆಕ್ಸ್ಟ್ ವರ್ಷಕ್ಕೆ ಎಷ್ಟು ಖರ್ಚು ಮಾಡಬೇಕು ಅಂತ ಅಂದಾಜು ಬಜೆಟ್ ಒಂದು ಹತ್ತು, ಅದೇ ಈ ಈ ಬಜೆಟ್ಗಿಂತ ಹತ್ತು ಪರ್ಸೆಂಟ್ ಜಾಸ್ತಿ ಇರಬೇಕಷ್ಟೇ. ಸಿಬ್ಬಂದಿಯವರ ವೇತನ ಮೂರು ಲಕ್ಷ ಅರವತ್ತು ಸಾವಿರ, ಸ್ಟೇಷನರಿ ಹನ್ನೆರಡು ಸಾವಿರದ ಐನೂರು, ಪರೀಕ್ಷಾ ಖರ್ಚು ಎರಡು ಸಾವಿರ, ಸ್ಕೇಲ್ ಮತ್ತು ಅಳತೆ ಎರಡು ಸಾವಿರ, A M C U service ಒಂದು ಎರಡು ಸಾವಿರ, ವಿದ್ಯುತ್ ಬಿಲ್ ಒಂದು ಆರು ಸಾವಿರ, ಪ್ರಯಾಣದ ಭತ್ಯೆ ಒಂದು ಎರಡು ಸಾವಿರ, ಬ್ಯಾಂಕ್ ವೆಚ್ಚ ಮುನ್ನೂರು, ಆಡಿಯೋ ಟೈಪಿಂಗ್ ಹನ್ನೆರಡು ಸಾವಿರ, ಇತರೆ ವೆಚ್ಚ ಹದಿನೈದು ಸಾವಿರ, ರಿಪೇರಿ ವೆಚ್ಚ ಹತ್ತು ಸಾವಿರ, ಪಶು ಆಹಾರ ಕೂಲಿ ಅಂತ ಐದು ಸಾವಿರ, ನೆಕ್ಸ್ಟ್ ಒಂದು ವಾರ್ಷಿಕ ಮಹಾಸಭೆಗೆ ಹದಿನೈದು ಸಾವಿರ, ಸೆವೆನ್ ಎ ಬಾಬತ್ತು ಮೂರು ಸಾವಿರದ ಆರುನೂರು, ಸಂಘದ ಪುಸ್ತಕಗಳು ಮತ್ತು ಉಪಕರಣಗಳು ಐದು ಸಾವಿರ, ತರಬೇತಿ ವೆಚ್ಚ ಐವತ್ತು ಸಾವಿರ ಐದು ಸಾವಿರ, ಪಿ ಎಫ್ ನಲವತ್ತು ಸಾವಿರ. ಒಟ್ಟು ಈ ರೀತಿಯಾಗಿ ನಾಲ್ಕು ಲಕ್ಷ ತೊಂಬತ್ತೇಳು ಸಾವಿರದ ನಾನ್ನೂರು ರೂಪಾಯಿಗೆ ಅನುಮೋದನೆಗೆ ಇಟ್ಟಿದ್ದಾರೆ. ಅಷ್ಟು ಖರ್ಚು ಆಗ್ಬೋದು ಅಥವಾ ಇನ್ನೂ ಕಮ್ಮಿನೂ ಆಗ್ಬೋದು. ಜಾಸ್ತಿ ಆದರೆ ಅನುಮೋದನೆ ಮತ್ತೆ ಪಡಿಬೇಕಾಗ್ತದೆ ವಾರ್ಷಿಕ ಮಹಾಸಭೆ.
ಮೂಟೆ ಬೇಕಾದ್ರೆ ನಮ್ಗೆ ಎರಡು ಸಾವಿರ ಅಥವಾ ಎರಡೂವರೆ ಸಾವಿರ ಬೇಕು ಅಂತ ಅಷ್ಟು ರೇಟ್ ಆಗಿಬಿಟ್ಟಿದೆ. ಆದರೆ ನಾವು ತಿಪ್ಪೆ ಗೊಬ್ಬರ ಹಾಕ್ಕೊಂಡ್ರೆ ಅದನ್ನ ಕಡಿಮೆ ಮಾಡ್ಕೋಬೇಕು. ಯಾಕಂದ್ರೆ ನಮ್ಮ ತಿಪ್ಪೆ ಗೊಬ್ಬರ ಅಷ್ಟು ಫಲವತ್ತ ಫಲವತ್ತಾದ ಅಂಶಗಳಿದೆ. ಅದರಿಂದ ಆವಾಗ ಯಾವ ನಾವು ತಿಪ್ಪೆ ಗೊಬ್ಬರ ಹಾಕ್ತೀವೋ ಅದು ರಾಸಾಯನಿಕ ಗೊಬ್ಬರ ಹಾಕೋ ಅವಶ್ಯಕತೆ ಕಡಿಮೆ ಇರ್ತದೆ. ಹಾಕ್ಲೇಬೇಕಿಲ್ಲ ಅನ್ನೋ ಭಯ ಬರೋದಿಲ್ಲ. ಫಿಫ್ಟಿ ಪರ್ಸೆಂಟ್ ಹಾಕ್ಬೇಕಾಗ್ತದೆ. ಹತ್ತು ಮೂಟೆ ಹಾಕ್ಬೇಕಾದ್ರೆ ಐದು ಮೂಟೆ ಹಾಕಿದ್ರೆ ಸಾಕು. ಅಷ್ಟು ನಮ್ಗೆ ಅನುಕೂಲ ಇದೆ ಹಸುಗಳಿಂದ. ಅದನ್ನ ಬೆಳೆಸ್ಕೊಂಡು ಹೋಗ್ಬೇಕು. ಮತ್ತೆ ನಾವು ರೈತರು ಯಾರೇ ಹಸು ತಂದ್ರೂ ಒಂದು ಲಕ್ಷ ಮೇಲೆ ತರಬೇಕು, ಕಡಿಮೆ ಅಂತ ತರಕ್ಕಾಗಲ್ಲ. ಯಾಕಂದ್ರೆ ಎಲ್ರಿಗೂ ಆಸೆ, ಒಂದು ಹೊತ್ತಿಗೆ ಹತ್ತು ಲೀಟರ್ ಕೊಡ್ಲಿ ಅನ್ನೋ ಹಸು ಹಸು ಹಾಲು ಕರೀಲಿ ಅಂತೇಳಿ. ಒಂದು ಲಕ್ಷ ಮೇಲೆ ಹೋದಾಗ ನಾವು ತಗೊಂಡು ಬರ್ತೀವಿ. ಅದ್ರ ವಿಮೆ ಮಾಡಿಸೋದಿಲ್ಲ. ವಿಮೆ ಮಾಡಿಸ್ತಾ ಇದ್ರೆ ನಮ್ಗೆ ತುಂಬ ಲಾಸ್ ಆಗ್ತದೆ. ಏನಾರ ನಮ್ಮ ಟೈಮ್ ಸರಿಯಿಲ್ಲ ಅಂದ್ರೆ ಹಸು ತಿರ್ಕೊಂಡ್ರೆ ನಮ್ಗೇನು ಬರೋದಿಲ್ಲ. ಆದರೆ ನಾವೊಂದು ನಮ್ಮ ಸಂಸ್ಥೆ ಒಂದು ಸಾವಿರ ರೂಪಾಯಿ ಕೊಡ್ತೀವಿ, ರೈತರು ನೀವು ಒಂದು ಸಾವಿರ ರೂಪಾಯಿ ಕೊಟ್ಟರೆ ಎರಡು ಸಾವಿರ ರೂಪಾಯಿ ಕೊಟ್ಟು ವಿಮೆ ಮಾಡಿದ್ರೆ ಅದು ಎಪ್ಪತ್ತು ಸಾವಿರ ಬರುತ್ತೆ. ಬರೀ ಒಂದು ತಿಂಗಳಲ್ಲಿ ನಿಮ್ಗೆ ಬರುತ್ತೆ. ಆ ಉಳಿದ ಸ್ವಲ್ಪ ಹಾಕೊಂಡು ನಾನು ಹಸು ತಗೋಬೋದು. ಮತ್ತೆ ಮೊದಲಿಗೆ ವಿಮೆ ಮಾಡಿಸೋದು ವರ್ಷಕ್ಕೆ ಎರಡು ಸಲ ಇತ್ತು, ಆರು ತಿಂಗಳಿಗೆ ಒಂದು ಸಲ ಇತ್ತು. ಆದರೆ ಈ ಸಲ ಶ್ರೀನಿವಾಸಪುರ ತಾಲೂಕಿನ ಉಪವ್ಯವಸ್ಥಾಪಕರಾದ ಮುಂಡಾ ಸರ್ ಅವರೇ, ವಿಸ್ತರಣಾಧಿಕಾರಿಗಳಾದ ನರಸಿಂಹರಾಜ್ ಅವರೇ ಮತ್ತು ಎಲ್ಲ ನಿರ್ದೇಶಕರೇ ಹಾಗೂ ಕಾರ್ಯದರ್ಶಿ ಮತ್ತು ಟೆಸ್ಟರು ಮತ್ತು ಸಹಾಯಕರು ಮತ್ತು ರೈತರೇ, ಈ ದಿವಸ ಇಲ್ಲಿನ ವರ್ಷಕ್ಕೆ ಸಾಮಾನ್ಯ ಸಭೆ ಅಂತೇಳಿ ಕರೆದು ನಮ್ಮನ್ನು ಕರೆದು ತುಂಬ ಸಂತೋಷ ವಿಷಯ. ಈಗ ನಮ್ಮ ರೈತರಿಗೆ ಊರಿನ ಡೈರಿ ಮುಖ್ಯ. ಯಾಕಂದರೆ ನಾವು ಬದುಕಬೇಕಾದ್ರೆ ಈಗ ನಮಗೆ ಸುಲಭ ಮಾರ್ಗ ಅಂದರೆ ಒಂದು ಹಸು ಇಟ್ಕೊಂಡ್ರೆ ಜೀವನ ಮಾಡೋದು. ಬೇರೆ ನಾವು ವ್ಯವಸಾಯಕ್ಕೆ ಹೋದಾಗ ಅಲ್ಲಿ ಕಮರ್ಷಿಯಲ್ ಕಾಪ್ ಮಾಡಬೇಕಾದ್ರೆ ನಮ್ಗೆ ಒಂದು ಲಕ್ಷ, ಎರಡು ಲಕ್ಷ ಅಥವಾ ಐದು ಲಕ್ಷ, ಹತ್ತು ಲಕ್ಷ. ಒಂದು ವೇಳೆ ನಾವು ಹಸು ನಿಂತೋದಾಗ ಮಾರ್ಬಿಟ್ಟು ಇನ್ನೊಂದು ಯಾವ್ದು ಹಸು ತಂದಾಗ ಮಾಡ್ಸೋಕ್ಕಾಗಲ್ಲ. ಆ ಒಂದು ನಾಲ್ಕು ತಿಂಗಳು ಒಂದ್ಸರಿ ಆದರೆ ನಾವು ಮಾಡ್ಕೋಬೋದು. ಅದರಿಂದ ಅನುಕೂಲ ಇದೆ ರೈತರಿಗೆ, ಅದನ್ನು ಬಳಸ್ಕೋಬೇಕು. ಮತ್ತು ನಮ್ಮ ಸರ್ಕಾರದಿಂದ ಬರೋ ಐದು ರೂಪಾಯಿ ಎಲ್ಲರಿಗೂ ಬಂದೇ ಬರುತ್ತೆ. ಎಸ್ ಸಿ ಎಸ್ ಟಿ ಆದರೆ ಅದೇ ತಿಂಗಳಲ್ಲಿ ಬರುತ್ತೆ, ಜನರಲ್ ಆದರೆ ಸ್ವಲ್ಪ ಲೇಟ್ ಆಗ್ಬೋದು, ಲೇಟ್ ಆದ್ರೂ ಬಂದೇ ಬರುತ್ತೆ. ಮತ್ತು ಈಗ ನಮ್ಮ ನನ್ನ ಗಲಾಟೆ ಆಯಿತು ಅಂತ ಗೊತ್ತಾಯ್ತು, ಅನಲೈಸರ್ ಮಿಷನ್ ಫಿಟ್ ಮಾಡಿದಾಗ ಒಬ್ಬ ಇಬ್ಬರಿಗೋ ಬರದೇ ಇರ್ಬೋದು, ಲಾಸ್ ಆಗುತ್ತೆ ಅವ್ರಿಗೆ. ಮೂವತ್ನಾಲ್ಕು ರೂಪಾಯಿ ಕೊಡ್ತಾ ಇದ್ರು, ಒಂದು ರೂಪಾಯಿ ಕಡಿಮೆ ಬಂದರೆ ನಾವು ಹಾಕ್ಕೊಟ್ರೆ ಅವ್ರಿಗೆ ಉಳಿದವ್ರಿಗೆ ಅನುಕೂಲ ಆಗ್ತದೆ. ಲಾಲವಾಡದಲ್ಲಿ ಮೊನ್ನೆ ನಲವತ್ತೆರಡು ಜನ ರೈತರಾಗ್ತಾ ಇದ್ದಾರೆ. ಒಬ್ಬ ಮೂರು ಜನಕ್ಕೆ ಬಿಟ್ಟರೆ ಮೂವತ್ತ್ಮೂರು ರೂಪಾಯಿ, ಇನ್ನೆಲ್ರಿಗೂ ಮೂವತ್ತೆರಡರಿಂದ ನಲವತ್ತೆರಡು ರೂಪಾಯಿವರೆಗೂ ಬಂದಿದೆ. ನಲವತ್ತೆರಡು ರೂಪಾಯಿ ಬಂದು ಅರ್ಥ ಮಾಡ್ಕೊಳ್ಳಿ, ಒಂದು ಲೀಟ್ರಿಗೆ ಎಂಟು ರೂಪಾಯಿ ಜಾಸ್ತಿ ಆಯ್ತು. ಅಂದರೆ ಹೊತ್ತಿಗೆ ನಾವು ಹತ್ತು ಲೀಟ್ರ್ ಹಾಕಿ ಹಾಕ್ತೀವಿ, ಎಂಬತ್ತು ರೂಪಾಯಿ ಆಯಿತು. ದಿನಕ್ಕೆ ನೂರೈವತ್ತು ರೂಪಾಯಿ ಆಯಿತು. ಹದಿನೈದು ದಿವಸಕ್ಕೆ ಎಷ್ಟಾಯ್ತು ನೀವೇ ಹಾಕ್ಕೊಳ್ಳಿ. ನಮ್ಗೆ ಅವಾಗ ನಾವೇನು ಬೂಸ ತರ್ತೀವಿ ಅಥವಾ ಫೀಡ್ ತರ್ತೀವೋ ಆ ದುಡ್ಡಿಗೆ ಅದು ಅನುಕೂಲ ಆಗ್ತದೆ. ಅದನ್ನ ಬಳಸ್ಕೋಬೇಕು. ಯಾರೋ ಒಬ್ಬೊಬ್ರಿಗೆ ಲಾಸ್ ಆಗುತ್ತೆ ಅಂತೇಳಿ ಅದನ್ನ ನೀವು ಮಿಸ್ಲು ಕಿತ್ತಾಕಿರೋದು ಅದು ಚೆನ್ನಾಗಿಲ್ಲ ನಂಗೆ ಗೊತ್ತಿದ್ದಂಗೆ.
ನೂರ ಇಪ್ಪತ್ತ್ಮೂರು ಹದಿನೆಂಟು ಪೈಸೆ ಹಾಲನ್ನು ಒಕ್ಕೂಟಕ್ಕೆ ಮಾರಾಟ ಮಾಡಿದ್ದೀರಿ. ಸ್ಥಳೀಯವಾಗಿ ಎರಡು ಲಕ್ಷ ಹತ್ತು ಸಾವಿರದ ಇಪ್ಪತ್ತು ರೂಪಾಯಿ ಹಾಲನ್ನು ಮಾರಿದಿರಿ ಇಲ್ಲಿ ಸ್ಥಳೀಯ ಲೋಕಲ್ ಸೇಲು. ಅದೇ ರೀತಿ ಶಾಂಪಲ್ ಬಡ್ಡಿ ಹಾಲು ಏನಾಗ್ತಿರೋದು ಹತ್ತೊಂಬತ್ತು ಸಾವಿರದ ಮೂವತ್ತಾರು ರೂಪಾಯಿ ಆಗಿದೆ. ಆಮೇಲೆ ಬ್ಯಾಂಕ್ ಬಡ್ಡಿ ಐದು ಸಾವಿರದ ಮೂವತ್ತ್ಮೂರು ರೂಪಾಯಿ ಬಂದಿದೆ. ಆಮೇಲೆ ಈ ಶೇರ್ದು ಮೂವತ್ತೈದು ರೂಪಾಯಿ ಬಂದಿದೆ. ಬಿ ಎಂ ಸಿಯಲ್ಲಿ ಉಳಿಕೆ ಒಂದು ಲಕ್ಷ ಹದಿನೇಳು ಸಾವಿರದ ಒಂಬೈನೂರ ಎಪ್ಪತ್ತಾರು ರೂಪಾಯಿ ಬಂದಿದೆ ಬಿ ಎಂ ಸಿಯಿಂದ ಲಾಭಾಂಶ. ಈ ರೀತಿ ವಹಿವಾಟು ನಡೆಸಿ ವ್ಯಾಪಾರ ಲಾಭವಾಗಿ ಆರು ಲಕ್ಷ ಎಂಟು ಸಾವಿರದ ನೂರ ಮೂವತ್ತ್ನಾಲ್ಕು ಎಂಬತ್ನಾಲ್ಕು ಪೈಸೆ ವ್ಯಾಪಾರ ಲಾಭವಾಗಿ ಉಳ್ಕೊಂಡಿದೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ. ಅದರ ಖರ್ಚುಗಳು ಐದು ಲಕ್ಷ ಎಂಟು ಸಾವಿರದ ಒಂಬೈನೂರ ಒಂಬತ್ತು ಐವತ್ತು ಪೈಸೆ ಆಗಿದೆ. ನಾಲ್ಕು ಹೋಗ್ತದೆ, ಮಿಕ್ಕಿದ್ದೆಲ್ಲ ನಿಮ್ಮ ಸಂಘದ ಅಕೌಂಟಲ್ಲಿ ಉಳಿದಿರುತ್ತದೆ. ಅದೇ ರೀತಿ ನೂರು ರೂಪಾಯಿ ಹಾಲು ಹಾಕಿದರೆ ಒಂದು ರೂಪಾಯಿ ಐದು ಪೈಸೆ ಬೋನಸ್ ಬಂದಿದೆ. ನಿಮ್ಮ ಒಂದು ಸಂಘದ ಚಿತ್ರಣ ಈ ರೀತಿ ಇದೆ. ಇದರ ಬಗ್ಗೆ ಏನಾದರೂ ಇದ್ದರೆ ಚರ್ಚೆ ಮಾಡಿ, ಇಲ್ಲ ಏನಾದರೂ ತೊಂದರೆ ಅಥವಾ ಇದ್ದರೆ ವರ್ಷಕ್ಕೆ ಒಂದ್ಸಲ ನಾವು ಸೇರ್ತೀವಿ ಅನ್ನೋ ವಿಷಯಗಳಿದ್ರೆ ಹೇಳಬೇಕಾದ್ರೆ ಅದಕ್ಕೆ ಉತ್ತರ ಕೊಡೋಣ.
ಅದೇ ರೀತಿ ನಮ್ಮ ಶ್ರೀನಿವಾಸಪುರ ತಾಲೂಕಿನ ಡಿ ಎಂ ಆಗಿರ್ತಕ್ಕಂಥ ಮುನಿರಾಜು ಸರ್ ಬಂದಿದ್ದಾರೆ, ನರಸಿಂಹಮೂರ್ತಿ ಬಂದಿದ್ದಾರೆ, ನಮ್ಮೂರಿನ ನಮ್ಮ ಸಂಘದ ಡೈರೆಕ್ಟರ್ ಬಂದಿದ್ದಾರೆ, ಊರಿನ ಗ್ರಾಮಸ್ಥರು ಮತ್ತು ಪತ್ರಿಕಾ ಮಿತ್ರರು, ಮಾಧ್ಯಮ ಮಿತ್ರರು ಬಂದಿದ್ದಾರೆ ಶ್ರೀನಿವಾಸಪುರದಿಂದ. ಅವ್ರಿಗೂ ಸ್ವಾಗತ ಬಯಸುತ್ತಾ, ನಮ್ಮೂರಿನಲ್ಲಿ ಯಾರು ಗೊತ್ತಿರ್ತಕ್ಕಂಥ ವಿಷಯ, ಮೊದಲು ತುಂಬ ಚೆನ್ನಾಗಿ ಹಾಲು ಆಗ್ತಾ ಇದ್ದಿದ್ದು, ಈಗ ಸದ್ಯಕ್ಕೆ ಹಾಲು ಹಸು ಸಾಕೋದೇ ಕಷ್ಟ ಆಗ್ಬಿಟ್ಟೈತೆ ಇರೋ ವಾಸ್ತವಾಂಶವಾಗಿ.
ನಮ್ಮ ಯಾಕೆಂದ್ರೆ ನಮ್ಮ ಡೇ ಸೆಕ್ರೆಟ್ರಿ ಇದ್ದಾರೆ, ಹುಳಿಕಾಳು ತಿಂತೀಯ ಹ್ಞೂ ಅಂತಾರೆ, ತಿನ್ನಲ್ಲ ಹ್ಞೂ ಅನ್ನಲ್ಲ. ಆ ಥರ ನಮ್ಮ ಸೆಕ್ರೆಟ್ರಿ, ನಮ್ಮ ಶ್ರೀನಿವಾಸು, ನಮ್ಮ ಸಿಬ್ಬಂದಿಯವರು ಎಲ್ಲ ಸೇರಿಕೊಂಡು ಹೇಳಿದ್ರೆ ಏನು ಬೇಕಾದರೂ ನಾವು ಮಾಡೋದಕ್ಕೆ ಸಿದ್ಧ. ಶ್ರೀ ಶ್ರೀನಿವಾಸ್ಗೆ ಹೇಳಿದ್ದೀನಿ, ಹಸುಗಳು ಇಂಪ್ರೂವ್ ಮಾಡೋದಕ್ಕೆ ಏನು ಬೇಕೋ ಹೇಳಪ್ಪ ಅಂತ ಹೇಳಿಲ್ಲೇನಪ್ಪ ನಿನಗೆ?
ಏನು ಲೋನ್ ಕೊಡಿಸ್ಕೊಂಡು ಕೊಡ್ತಾರೆ.
ಲೋನೇ ಇಲ್ಲ, ಹಂಗೆ ಬೇರೆ ಥರ ಮಾತಾಡಿದ್ವಿ. ಮುಂದಕ್ಕೆ ಇಂಪ್ರೂವ್ ಮಾಡೋದು ನಮ್ಮ ಉದ್ದೇಶ ಐತೆ, ಹೇಳೋದು ಬೇಡ, ಅದು ಯಾವ ಥರ ಮುಂದುವರಿ ಆಗೋಬೇಕೋ ಆ ಥರ ಮಾಡೋಣ ಅನ್ನೋದು ನಮಗೂ ಒಂದು ಅನಿಸಿಕೆ ಐತೆ. ಇಲ್ಲಿ ಎಲ್ಲ ಯಾವ ಥರ ಬೇಕೋ ಊರಿನಲ್ಲಿ ಏನು ಸಮಸ್ಯೆ ಇಲ್ದಿರ ನಾಡ್ಕೊಂಡು ಹೋಗೋಣ ಅನ್ನೋದ್ರಲ್ಲಿ ಇದ್ದೀವಿ. ಇದು ನಮ್ಮ ಊರಿನ ಪರವಾಗಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಬಹಳಷ್ಟು ಸಲ ಏನಾಗಿದೆ ಅಂದ್ರೆ B M C team visit ಒಂದಾದ್ರೆ F S S I ಮತ್ತು ಆ ಟೀಮ್ ವಿಸಿಟ್ ಬರುತ್ತೆ. ಅವಾಗ ಬಂದಾಗ ಏನ್ ಮಾಡ್ತಾರೆ, ಬಿ ಎಂ ಸಿನ ಇಲ್ಲಿಂದ ತೆಗೀರಿ ಅಂತಾರೆ. ಯಾಕೆ ಅಂದ್ರೆ ಕ್ಲೀನಿಂಗ್ ಇರೋದಿಲ್ಲ. ನಮ್ಗೆ ಏನಾದ್ರು ಟ್ಯಾಂಕರ್ ಅಲ್ಲಿ ಏನಾದ್ರು ಅಲ್ಲಿ ಅಫ್ಲಾಟ್ ಇದು ಕ್ವಾಲಿಟಿ ಸ್ವಲ್ಪ ಡಿಪ್ ಆಗಿದೆ ಅಂದ್ರೆ ನಾವು ಇಮಿಡಿಯೇಟ್ ವೈ ಹೊಸಕೋಟೆ ಕ್ಲೀನ್ ಮಾಡಿಸಿ ಅಂತೀವಿ. ಆ ಆ ಮಟ್ಟಕ್ಕೆ ನಮಗೆ ಅಭಿಪ್ರಾಯ ಬಂದ್ಬಿಟ್ಟಿದೆ. ಇಲ್ಲಿ ಕ್ಲೀನಿಂಗ್ ಇಷ್ಟು ಸಂಬಳ ತಗೊಳ್ತೀರಿ, ಅದೇ ನಾನು ಸಂಬಳದ ಬಗ್ಗೆ ಏನು ಮಾತಾಡ್ತಿಲ್ಲ. ನಿಮ್ಮ ಸಂಘದ ಸಿಬ್ಬಂದಿ ಏನಿದ್ದೀರಿ, ಆ, ಶುಚಿಗಾರರಿದ್ದೀರಿ, ವಾರಾಂಕ.
ಎಲ್ಲ ಆಗಿ ಇವಾಗ ಉಳಿದಿರೋದು ಎಷ್ಟು ಲಾಭ ವರ್ಷ ಈ ಕಡೆ?
ಏನಲ್ಲ ಹಾಗೆ
ಒಂದ್ ಲಕ್ಷ ಐವತ್ನಾಲ್ಕು ಈ ವರ್ಷದ ಲಾಭ ಹೇಳಿ, ವರ್ಷದ ಲಾಭ ಎಷ್ಟು?
ಈ ವರ್ಷದ ಲಾಭ ಅದರಲ್ಲಿ ಒಂದು ಲಕ್ಷ ಐವತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತೊಂದು
ಅಲ್ಲಲ್ಲ, ನಿವ್ವಳ ಲಾಭ ಹೇಳಿ.
ನಿವ್ವಳ ಲಾಭನೇ. ಅದರಲ್ಲಿ ಎಲ್ಲ ಹೋಗಿ ಉಳಿಯೋದು
ಉಳಿದ ಲಾಭ ಹೇಳಿ. ಉಳಿದಿರುವ ಎಲ್ಲಾ ಖರ್ಚುಗಳು ಹೋಗಿ.
ಐವತ್ತು ಸಾವಿರ ಉಳಿತದೆ ಸರ್.